ನಮಸ್ಕಾರ ಎಲ್ರಿಗೂ. ಫ್ರೆಂಡ್ಸ್, ಬಾರ್ಲಿನ ನಾಲ್ಕು ಅವರ್ ನೆನೆಸಿದ್ದೀನಿ. ನೆನೆಸಿರೋ ಬಾರ್ಲಿನಲ್ಲಿ ಗಂಜಿ ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕೆ ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ. ನೆನೆಸಿರೋದನ್ನು ಮಿಕ್ಸಿಗೆ ಹಾಕ್ಕೊಳ್ಳೋಣ. ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನೈಸಾಗಿ ರುಬ್ಕೊಂಬರೋಣ. ನೋಡಿರಿ, ರುಬ್ಬಿದ್ದೀನಿ. ನೋಡಿರಿ, ರುಬ್ಕೊಂಬರೋಣ. ನೀರು ಹಾಕ್ಬೇಕು ಅದಕ್ಕೆ.
ಮಾಡ್ಕೊಂಡು ಬಂದಿದೆ, ಚೆನ್ನಾಗಾಗಿದೆ.
ನೋಡಿ, ರುಬ್ಕೊಂಬಂದಿದ್ದೀನಿ.
ಗಂಜಿ ಮಾಡೋಣ ಬನ್ನಿರಿ. ಗಂಜಿ ಮಾಡೋ ಪಾತ್ರೆ ಇಟ್ಟಿದ್ದೀನಿ. ಅರ್ಧ ಗ್ಲಾಸ್ ಇದಕ್ಕೆ ಮೂರು ಗ್ಲಾಸ್ ನೀರು ಹಾಕಬೇಕು ದೊಡ್ಡ ಗ್ಲಾಸಲ್ಲಿ. ತುಂಬ ಒಳ್ಳೇದು ಫ್ರೆಂಡ್ಸ್, ಇದು ಮಾಡ್ಕೊಳ್ಳಿ. ಮೂರು ಗ್ಲಾಸ್ ನೀರು. ನೋಡಿ ಫ್ರೆಂಡ್ಸ್, ಇವಾಗ ಇದಕ್ಕೆ ಹಾಕಬೇಕು. ಬಿಸಿ ಆದಮೇಲೆ ಅದು ಗಂಟಾಗ್ಬಿಡುತ್ತೆ. ಅದಕ್ಕೆ ಇವಾಗಲೇ ತಣ್ಣೀರಿಗೆ ಹಾಕ್ಬಿಡ್ಬೇಕಿದು. ತಣ್ಣೀರಿಗೆ ಹಾಕಿ ತಿರುಗಿಸ್ತಾನೆ ಇರ್ಬೇಕಿಲ್ಲ ಅಂದ್ರೆ ಗಂಟಾಗ್ಬಿಡುತ್ತೆ. ನೋಡ್ರಿ, ಹಿಂಗೆ ತಿರುಗಿಸ್ತಾನೆ ಇರಬೇಕು ಫುಲ್ಲು, ಇಲ್ಲಾಂದರೆ ಗಂಟಾಗೋಕ್ಕೆ ಸಾಧ್ಯತೆ ಇರುತ್ತೆ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಮಾಡ್ಕೊಳ್ಳಿ. ಆರೋಗ್ಯಕ್ಕೆ ಒಳ್ಳೇದು. ಸುಲಭ ಮಾಡ್ಕೊಳ್ಳೋದು. ಒಂದು ಒಂದು ತ್ರೀ ಅವರ್ಸ್ ನೆನ್ಸ್ಬಿಟ್ಟು ಮಿಕ್ಸಿಗೆ ಹಾಕ್ಕೊಂಡ್ರೆ ಈ ಥರ ಕಲಿಸ್ತಾ ಇದ್ದರೆ ಮಿಕ್ಸಿಗೆ ಹಾಕ್ಕೊಂಡು ನೋಡಿ ಫ್ರೆಂಡ್ಸ್, ಜೀರಿಗೆ ಪುಡಿ, ಉಪ್ಪು. ಜೀರಿಗೆನ ಪೌಡ್ರ್ ಮಾಡ್ಕೊಂಡು ತರತರಿಯಾಗಿ ಪೌಡ್ರ್ ಮಾಡ್ಕೊಂಡಿದ್ದೀನಿ. ಮತ್ತು ಉಪ್ಪು ಸ್ವಲ್ಪ, ಜಾಸ್ತಿ ಏನು ಬೇಡ, ಅಷ್ಟು ಹಾಕೋಣ. ಅಷ್ಟು ಹಾಕಿ ತಿರುಗಿಸ್ತಾನೆ ಇರಬೇಕು, ಕೈ ನಿಲ್ಲಿಸಂಗಿಲ್ಲ, ತಿರುಗಿಸ್ತಾನೆ ಇರಬೇಕು. ಅದು ತಿರುಗಿಸ್ತಾ ತಿರುಗಿಸ್ತಾ ಅದು ಗ್ಲಾಸ್ ಟೈಪ್ ಆಗುತ್ತೆ. ಅದು ಅದೊಂಥರ ಟ್ರಾನ್ಸ್ಪರೆಂಟ್ ಥರ ಆಗುತ್ತೆ. ಅದುವರೆಗೂ ನೋಡಿ ಫ್ರೆಂಡ್ಸ್, ನೋಡಿ ಎಷ್ಟು ಚೆನ್ನಾಗಾಗಿದೆ ಆಗ್ತಾಯಿದೆ. ಅದು ಕುದಿ ಬರುತ್ತೆ. ಕುದಿ ಬಂದಾಗಲೂ ನಾವು ತಿರುಗಿಸ್ತಾ ಇದ್ರೆ ಬರಲ್ಲ ನೋಡಿರಿ. ಅದು ಆರಿದ ಮೇಲೆ ನೋಡಿ ಇಷ್ಟು ಮಾತ್ರ ಎಲ್ಲ ಮಾಡಿ ಸ್ವಲ್ಪ ಹೊತ್ತು ಆಗ್ಬೇಕಷ್ಟೇ. ಎಲ್ಲ ಆದಮೇಲೆ ಗಟ್ಟಿ ಆಗುತ್ತೆ. ಆರಿದ್ಮೇಲೆ ಇನ್ನೂ ಗಟ್ಟಿ ಬರುತ್ತೆ. ಅದಕ್ಕೆ ನೋಡಿ ನೀರು ಜಾಸ್ತಿ ಹಾಕಬೇಕು ಅಂತ ಹೇಳೋದು. ನೀರು ಹಾಕುವಾಗಲೇ ನೀರು ಮೂರು ಗ್ಲಾಸ್ ಹಾಕಿದ್ನಲ್ಲ, ಅದು ಕರೆಕ್ಟ್ ಮೆಜರ್ಮೆಂಟ್ ಅದು. ಬರೀ ಎಷ್ಟಿಲ್ಲ ಫ್ರೆಂಡ್ಸ್ ನೋಡಿ, ಎಷ್ಟು ಚೆನ್ನಾಗಿ ಗ್ಲಾಸಿಯಾಗಿ ಬರ್ತಾ ಇದೆ ನೋಡಿರಿ. ಅಷ್ಟು ಗ್ಲಾಸ್ ಥರ ನೋಡಿರಿ, ಹಿಂಗೆ ಗ್ಲಾಸ್ ಹಂಗಿದೆ, ಅಷ್ಟು ಚೆನ್ನಾಗಿರುತ್ತೆ. ಬಾಯಿ ಹುಣ್ಣಾಗಿದ್ರು ಹೋಗುತ್ತೆ. ಮತ್ತು ಮೈಕೈಲ್ಲ ಒಂಥರ ಇರಿಟೇಷನ್ ಆಗುತ್ತಲ್ಲ, ಅದು ಕಡಿಮೆ ಆಗುತ್ತೆ. ಬಿ ಹೀಟಿಗೆ ಸ್ವಲ್ಪ ಕೆಲವ್ರಿಗೆಲ್ಲ ಇಚಿಂಗ್ ಪ್ರಾಬ್ಲಮ್ ಆಗುತ್ತೆ, ಅದು ಕಡಿಮೆ ಆಗುತ್ತೆ. ತುಂಬ ಒಳ್ಳೆಯದು ಫ್ರೆಂಡ್ಸ್, ಇದು ಮಾಡ್ಕೊಳ್ಳಿ. ಬಾಯಿ ಹುಣ್ಣು, ಹೊಟ್ಟೆ ಹುಣ್ಣು, ಕರಳು ಕರಳಿಂದ ಏನೇ ಪ್ರಾಬ್ಲಮ್ ಇದ್ರೂ ಹೋಗುತ್ತೆ. ಲೂಸ್ ಮೋಷನ್ ಪ್ರಾಬ್ಲಮ್ ಇದ್ರೂ ಹೋಗುತ್ತೆ. ಮತ್ತು ಎಲ್ಲ ಸಮಸ್ಯೆಗೂ ರಾಮಬಾಣ ಇದು. ಖಂಡಿತ ಮಾಡ್ಕೊ. ವಯಸ್ಸಾಗಿರೋರಿಗೆ ಎಲ್ಲ ತುಂಬ ಒಳ್ಳೆಯದು, ಮಾಡಿಕೊಡಿ. ಅವ್ರಿಗೆ ಊಟ ಎಲ್ಲ ಮಾಡೋಕ್ಕಾಗಲ್ಲ, ಈ ಥರ ಬಾರ್ಲಿ ಗಂಜಿ ಕುಡಿದ್ರೆ ಅವ್ರಿಗೆ ಹೊಟ್ಟೆಯಲ್ಲಿ ತುಂಬ ಗಟ್ಟಿಯಾಗಿ ನಿಲ್ಲುತ್ತೆ. ಸ್ವಲ್ಪ ಹೊತ್ತು ಆಹಾರ ತಗೊಳ್ಳಿಲ್ಲ ಅಂದ್ರೆ ನಡೀತದೆ ಅವ್ರಿಗೆ. ಊಟ ಎಲ್ಲ ಸೇರದೆ ಇರೋರಿಗೆಲ್ಲನೂ ಅಂಥವ್ರಿಗೂ ಒಳ್ಳೆಯದು, ದೊಡ್ಡವ್ರಿಗೂ ಎಲ್ಲ ಸಣ್ಣ ಮಗುವಿಂದ ದೊಡ್ಡವ್ರವರೆಗೂ ತುಂಬ ಒಳ್ಳೆಯದು. ತಗೊಳ್ಳಿ ಫ್ರೆಂಡ್ಸ್, ಮಾಡ್ಕೊಳ್ಳಿ ಈಸಿಯಾಗಿ. ತುಂಬ ಚೆನ್ನಾಗಿರುತ್ತೆ. ಮಾಡ್ಕೊಂಡ್ರೆ ಗಟ್ಟಿ ಆಗ್ತಾಯಿದೆ ನೋಡಿರಿ, ಆಲ್ರೆಡಿ ಗಟ್ಟಿ, ಎಷ್ಟೊಂದು ಗಟ್ಟಿಯಾಗಿದೆ. ನಿಮ್ಗೆ ಗ್ಲಾಸ್ ಥರ ಇರೋದಕ್ಕೆ ನೀರು ಅನಿಸುತ್ತೆ ಅಷ್ಟೇ, ಎಲ್ಲ ಗಟ್ಟಿ ಇದೆ ಇದು. ನಾವು ತಿರ್ಗ್ಸೋವಾಗ ಅರ್ಥ ಆಗಿ ಗೊತ್ತಾಗ್ತದೆ ನನಗೆ, ತಿರ್ಗ್ಸೋವಾಗ ಹಿಂಗೆ ಗೊತ್ತಾಗುತ್ತೆ ಗಟ್ಟಿ ಆಗಿದೆ ಇದು. ಅಂದರೆ ಗ್ಲಾಸ್ ಥರ ಒಂಥರ ಟ್ರಾನ್ಸ್ಪರೆಂಟ್ ಥರ ಆಗಿರೋದಕ್ಕೆ ಗೊತ್ತಾಗ್ತಾ ಇಲ್ಲ ಅಷ್ಟೊಂದು ಗಟ್ಟಿಯಾಗಿರೋದು. ಇನ್ನೂ ಆರಿದ ಮೇಲೆ ಇನ್ನೂ ಗಟ್ಟಿಯಾಗುತ್ತೆ.
ಖಂಡಿತ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ವಿಡಿಯೋ ನೋಡಿರೋರು ಎಲ್ಲರೂ ಹೊಸದಾಗಿ ನೋಡೋ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಕೆಳಗಿಳಿಸಿದ್ದೀನಿ. ಇದು ಮಾತ್ರೆಗಳು ತೊಗೊಳ್ತಾರಲ್ಲ, ಮಾತ್ರೆಗಳು ತೊಗೊಂಡು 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 ಒಂಥರ ಮೈ ಕೈ ಹೊಟ್ಟೆ ಎಲ್ಲ ಹುಣ್ಣಾಗಿ ಹುಣ್ಣಾದಂಗೆ ತುಂಬ ಒಂಥರ ಅವ್ರಿಗೆ ಇದಾಗೋಗಿರುತ್ತಲ್ಲ, ಅವರೆಲ್ಲ ಇದು ತೊಗೊಳ್ತಾ ಇದ್ರೆ ಮಾತ್ರೆಗಳ ಜೊತೆ ತುಂಬ ಒಳ್ಳೇದು. ಮಾತ್ರೆ ತೊಗೊಂಡ್ರೆ ಎಷ್ಟೋ ಸೈಡ್ ಎಫೆಕ್ಟ್ ಕಡಿಮೆ ಮಾಡುತ್ತೆ ಇದು. ಮಾತ್ರೆಗಳು ತೊಗೊಂತಿರಲ್ಲ, ಸೈಡ್ ಎಫೆಕ್ಟ್ ತುಂಬ ಕಡಿಮೆ ಮಾಡುತ್ತೆ. ಆರಾಮಾಗಿ ಬಾಯಿ ಹುಣ್ಣು, ಹೊಟ್ಟೆ ಹುಣ್ಣು, ಅಲ್ಸರು, ಬಿ ಪ್ರತಿಯೊಂದಕ್ಕೂ ಒಳ್ಳೆ. ಶುಗರ್ ಅವಾಯ್ಡಲ್ಲಿ ಇಟ್ಕೊಂಡಿರುತ್ತೆ. ಶುಗರ್ ಇರೋರು ಕಂಪಲ್ಸರಿ ವಾರಕ್ಕೊಂದು ಟೈಮ್ ತಿನ್ನಿ, ಕುಡೀರಿ ಫ್ರೆಂಡ್ಸ್. ಇದು ಬಾರ್ಲಿ ಕಾಫಿ ಟೀ ಎಲ್ಲ ಬಿಟ್ಬಿಡಿ, ಈ ಥರ ಮಾಡ್ಕೊಂಡು ತಿನ್ನಿ, ತುಂಬ ಒಳ್ಳೇದು. ಇದಕ್ಕೆ ಬೇಕಾದ್ರೆ pay sugar pepper powder add ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಆರಾಮಾಗಿ. ನಾನು ಬಿಳಿ ಉಪ್ಪು ಉಪ್ಪು ಹಾಕಿ ಮಾಮೂಲಿ ಉಪ್ಪು ಹಾಕಿದ್ದೀನಿ. ಈ ಸೈಂಧವ ಲವಣ ಅದು ತುಂಬ ಹೆಲ್ತ್ಗೆ ಒಳ್ಳೇದು. ತುಂಬ ರೇಟ್ ಸ್ವಲ್ಪ ಜಾಸ್ತಿ ಆದರೂ ಪರವಾಗಿಲ್ಲ, ಒಂಚೂರು ಚುಟ್ಕೆ ಒಂದು ಚಿಟಿಕೆ ಹಾಕೊಳ್ಳಿ ಸಾಕು ಅದು. ಮತ್ತು ಜೀರಿಗೆ ಕಾಳು ಮೆಣಸು ಬೇಕಾದ್ರೆ ಹಾಕೊಳ್ಳಿ, ತುಂಬ ಒಳ್ಳೆಯದು. ಬೇಕಂದರೆ ಸ್ವೀಟು ಮಾಡ್ಕೊಂಡು ತಿನ್ಬೋದು ಪಾಯಸ ಥರ. ನಿಮಗೆ ಶುಗರ್ ಏನಿಲ್ಲ, ಯಾವುದೇ ಕಂಪ್ಲೇಂಟ್ಸ್ ಇಲ್ಲ ಅಂದರೆ ಪಾಯಸನೂ ಮಾಡ್ಕೊಬೋದು, ಬೆಲ್ಲ ಹಾಕಿ ತುಂಬ ಚೆನ್ನಾಗಿರುತ್ತೆ, ಮಾಡ್ಕೊತೀನಿ. ಇದು ರುಬ್ಬಿ ಮಾಡೋದ್ರಿಂದ ನಮಗೆ ಒಂಚೂರು ಬಾರ್ಲಿ ವೇಸ್ಟ್ ಆಗಲ್ಲ. ಹಾಗೆ ಬೇಯಿಸ್ತಾರೆ ಕೆಲವರು, ಅದನ್ನೆಲ್ಲ ಪ್ಲೇ ಅದ್ರ ರಸ ಕಡಿಮೆ ಬರುತ್ತೆ, ಮತ್ತು ಅದು ವೇಸ್ಟ್ ತುಂಬ ವೇಸ್ಟ್ ಆಗುತ್ತೆ, ಬೇಯಲ್ಲ ಬೇಗ ಅದು. ಅಷ್ಟು ಗಟ್ಟಿ ಇದು, ತುಂಬ ನೆನೆಸಿದ್ರು ತುಂಬ ಗಟ್ಟಿ ಇರುತ್ತೆ, ಎಷ್ಟೊತ್ತು ಬೇಯಿಸಿದ್ರು ಬೇಡ. ಹಾಗಾಗಿ ನೀವು ಈ ಥರ ನೆನೆಸ್ಬಿಟ್ಟು ತ್ರೀ ಫೋರ್ ಅವರ್ಸ್ ನೆನೆಸ್ಬಿಟ್ಟು ನೆನೆಸ್ಬಿಟ್ಟು ರುಬ್ಬಿ ಈ ಥರ ಮಾಡ್ಕೊಳ್ಳಿ, ಬೇಗನೂ ಆಗುತ್ತೆ. ಮತ್ತು ನಿಮಗೆ ಒಂಚೂರು ವೇ ಐವತ್ತು ಗ್ರಾಮಲ್ಲ, ಇಪ್ಪತ್ತೈದು ಐವತ್ತು ಗ್ರಾಮಲ್ಲಿ ಅರ್ಧ ಹಾಕಿರೋದು ಅಷ್ಟೇ. ಐವತ್ತು ಗ್ರಾಮ್ ಅರ್ಧ ಅರ್ಧ ಹಾಕಿರೋದು ಅದ್ರಲ್ಲಿ ಅಂದರೆ ಇಪ್ಪತ್ತೈದು ಗ್ರಾಮ್ ಇಪ್ಪತ್ತೈದು ಗ್ರಾಮ್ ಬಾರ್ಲಿನಲ್ಲಿ ಎಷ್ಟೊಂದಾಗಿದೆ ನೋಡಿರಿ. ಆರಾಮಾಗಿ ಯಾಕೆ ಮಾಡ್ಕೊಂಬಾರ್ದು, ತುಂಬ ಚೆನ್ನಾಗಾಗುತ್ತೆ ಮಾಡ್ಕೊಂಡು. ಒಂದು ಐದಾರು ಗ್ಲಾಸ್ ಆಗುತ್ತೆ. ಇನ್ನೂ ಸ್ವಲ್ಪ ಗಟ್ಟಿ ಆಗುತ್ತೆ ತಣ್ಣಕ್ಕಾದ್ಮೇಲೆ, ಇನ್ನೂ ಬಿಸಿ ಇದೆ.
ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಅಂತ ಗ್ಲಾಸ್ಗೆ ಹಾಕೊಂಡು ಟೇಸ್ಟ್ ಮಾಡೋಣ ಬನ್ನಿ. ಫ್ರೆಂಡ್ಸ್, ಇಷ್ಟೊತ್ತು ನನ್ನ ವಿಡಿಯೋ ನೋಡೋರು ಎಲ್ರಿಗೂ ಧನ್ಯವಾದಗಳು. ಫ್ರೆಂಡ್ಸ್, ಹೊಸದಾಗಿ ನೋಡೋ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸ ವಿಡಿಯೋ ಜೊತೆ.